ನಾನು ಒಂದು ಕಥೆಯನ್ನು ಹಂಚಿಕೊಳ್ಳಲು ಬಯಸುತ್ತೇನೆ, ಅದು ಬಹಳ ಮಹತ್ವಪೂರ್ಣವಾದದ್ದು, ಆದರೆ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಾಧ್ಯಮಗಳಿಂದ ಬಹುತೇಕ ಮರೆಮಾಚಲಾಗಿದೆ. ಇದು ಆಪರೇಷನ್ ಸಿಂಧೂರ್ ಕುರಿತು. ಈಚೆಗೆ ಅನಿಲ್ ಚೌಹಾನ್ ಅವರ ಹೇಳಿಕೆಯ ನಂತರ ಲೋಕಸಭೆಯಲ್ಲಿ ಏನು ನಡೆಯಲಿದೆ ಎಂಬುದರತ್ತ ಜಗತ್ತಿನ ಗಮನ ಕೇಂದ್ರಿತವಾಗಿರುವಾಗ ನಾನು ಭಾವಿಸುತ್ತೇನೆ ನಮ್ಮಿಂದ ಇನ್ನೊಂದು ಬಹಳ ಪ್ರಮುಖ ವಿಷಯದ ಬಗ್ಗೆ ಚರ್ಚಿಸಬೇಕಾಗಿದೆ. ಭಾರತೀಯ ಮಾಧ್ಯಮ, ರಾಷ್ಟ್ರೀಯ ಹಾಗೂ ಪ್ರಾದೇಶಿಕ ಮಾಧ್ಯಮಗಳು ಭಾರತವು ರಾವಲ್ಪಿಂಡಿ ಮತ್ತು ಕರಾಚಿ ಸೇರಿದಂತೆ ಪಾಕಿಸ್ತಾನದ ಮೇಲೆ ದಾಳಿ ನಡೆಸಿದೆ ಎಂದು ವರದಿ ಮಾಡುತ್ತಿವೆ. ಇದನ್ನು ಒಂದು ಭವ್ಯ ಕೃತ್ಯವೆಂದು ಚಿತ್ರಿಸುತ್ತಿವೆ. ಆದರೆ ಈ ಘಟನೆಯಲ್ಲಿ ಒಂದು ವಿಷಯ ನನ್ನ ಗಮನ ಸೆಳೆಯಿತು, ಅದು ಶೀರ್ಷಿಕೆಗೆ ಕಾರಣವಲ್ಲ, ಮೌನಕ್ಕೆ ಕಾರಣ. ಭಾರತದ ಸರ್ಕಾರ ಈ ಮಹತ್ವದ ಸೇನಾ ಸಾಧನೆಯನ್ನೇ ತಗ್ಗಿಸಿತ್ತು. ಯಾಕೆ ಇದನ್ನು ನಾವು ವಿಶ್ಲೇಷಿಸೋಣ. ನಾನು ಹೇಳುತ್ತಿರುವ ಘಟನೆ ಎಂದರೆ ಭಾರತೀಯ ಕ್ಷಿಪಣಿಗಳು ರಾವಲ್ಪಿಂಡಿಯಲ್ಲಿರುವ ನೂರ್ಖಾನ್ ವಾಯುಸೇನೆ ಪ್ರವೇಶಿಸಿತು. ನೀವು ಕೇಳಬಹುದು, ಇದು ಕೇವಲ ಮತ್ತೊಂದು ಸೇನಾ ದಾಳಿಯಲ್ಲವೇ? ಆದರೆ ಇದು ಸಾಮಾನ್ಯ ದಾಳಿ ಅಲ್ಲ. ಭಾರತ ಸರ್ಕಾರ ಇದನ್ನು ಕುರಿತು ಸಂಪೂರ್ಣ ಮೌನವಾಗಿದ್ದು ಅದರ ಹಿಂದೆ ಒಂದು ಕಾರಣವಿದೆ. ಪಾಕಿಸ್ತಾನ ಮತ್ತು ಅಮೆರಿಕ ಸಹ ಭಾರತದ ಸರ್ಕಾರಕ್ಕೆ ಪೂರ್ವದಲ್ಲಿಯೇ ಎಚ್ಚರಿಕೆ ನೀಡಿದ್ದವು, ಈ ಯಾವುದೇ ಕ್ಷಿಪಣಿಗಳಿಂದ ಅಥವಾ ಬಾಂಬ್ಗಳಿಂದ ಗುರಿಯಾಗಿಸಬಾರದು ಎಂದು. ಏಕೆಂದರೆ ನೂರ್ಖಾನ್ ಪಾಕಿಸ್ತಾನದ ಅಣ್ವಸ್ತ್ರ ಕಮಾಂಡ್ ತಟ್ಟೆ ಬಹಳ ಸೂಕ್ಷ್ಮವಾಗಿರುವ ತಾಣ. ಹಲವಾರು ರಾಷ್ಟ್ರಗಳು ಭಾರತವನ್ನು ಈ ದಾಳಿ ಮಾಡದಂತೆ ಎಚ್ಚರಿಸಿದ್ದು ಇದೆ. ಭಾರತ ಮೌನವಾಗಿರುವುದು ಅಂತಾರಾಷ್ಟ್ರೀಯ ಸಮುದಾಯದಲ್ಲಿ ತಣ್ಣನೆಯ ಬಿಸಿ ಮೂಡದಂತೆ ನೋಡಿಕೊಳ್ಳಲು. ಆದರೆ ಈ ಘಟನೆಯನ್ನು ವಿಶೇಷಗೊಳಿಸುವ ಅಂಶವೇ ಬೇರೆ. ನೂರ್ಖಾನ್ ಸಾಮಾನ್ಯ ಅಲ್ಲಿ ಯುದ್ಧ ವಿಮಾನಗಳಿಲ್ಲ. ಅಲ್ಲಿ ಕೇವಲ ಒಂದು ಆಧುನಿಕ ಎಚ್ಚರಿಕೆಯ ವಿಮಾನ ಹಾಗೂ ಕೆಲವು ಸಾರಿಗೆ ವಿಮಾನಗಳಿವೆ. ಇನ್ನು ಪ್ರಮುಖವಾಗಿ ಈ ತಟ್ಟೆಯ ಸಂಪೂರ್ಣ ನಿಯಂತ್ರಣ ಪಾಕಿಸ್ತಾನ ಕೈಯಲ್ಲಿಲ್ಲ. ನೀವು ಆಶ್ಚರ್ಯ ಪಡಬಹುದು, ಅದನ್ನು ಹೀಗಾದರೆ ಯಾರು ನಿಯಂತ್ರಿಸುತ್ತಿದ್ದಾರೆ? ಉತ್ತರವೆಂದರೆ ಅಮೆರಿಕ. ಹೌದು, ನೂರ್ಖಾನ್ ತಟ್ಟೆಯ ಸಂಪೂರ್ಣ ನಿಯಂತ್ರಣವನ್ನು ಅಮೆರಿಕ ತೆಗೆದುಕೊಂಡಿದೆ. ಇದು ಊಹಾಪೋಹವಲ್ಲ, ಇದು ಅನಿವಾರ್ಯತೆಯಿಂದ ಉದ್ಭವಿಸಿದ ವಾಸ್ತವ. ಪಾಕಿಸ್ತಾನದ ಅಣ್ವಸ್ತ್ರ ಕಮಾಂಡ್ ಅನ್ನು ಹಲವು ಬಾರಿ ಉಗ್ರಗಾಮಿಗಳು ಗುರಿಯಾಗಿಸಿದ್ದು, ಆ ದಾಳಿಗಳಲ್ಲಿ ನೂರ್ಖಾನ್ ಸೈನಿಕರು ಸತ್ತಿದ್ದಾರೆ. ನಂತರ ಅಮೆರಿಕ ಮಧ್ಯಪ್ರವೇಶಿಸಿದ್ದು, ಇಂದು ಅಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಅಮೆರಿಕನ್ ರಕ್ಷಣಾ ಗುತ್ತಿಗೆದಾರರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ವೆಚ್ಚವನ್ನು ಪಾಕಿಸ್ತಾನ ಮತ್ತು ಅಮೆರಿಕ ಸಮಾನವಾಗಿ ಭರಿಸುತ್ತಿವೆ. ಪಾಕಿಸ್ತಾನ ಐಎಂಎಫ್ ಸಾಲಗಳ ಮೂಲಕ ಅದರ ಪಾಲನ್ನು ಮರುಪಾವತಿಸಬೇಕಾಗುತ್ತದೆ. ಇದೇ ಸಾಲಗಳಿಂದ ತಟ್ಟೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಮೆರಿಕನ್ ಗುತ್ತಿಗೆದಾರರ ವೇತನ ಕೂಡ ನಿಗದಿಯಾಗುತ್ತದೆ. ಇದೊಂದು ಅಸಾಧಾರಣ ದೊಡ್ಡ ಒಪ್ಪಂದ ಮತ್ತು ಈ ತಟ್ಟೆಯ ಮಹತ್ವವನ್ನು ಹೀಗೆಯೇ ತೋರಿಸುತ್ತದೆ. ಈ ತಟ್ಟೆಯನ್ನು ಮತ್ತಷ್ಟು ಶಕ್ತಿಶಾಲಿಯಾಗಿಸುವ ಅಂಶವೆಂದರೆ ಅದರ ವಾಯು ರಕ್ಷಣಾ ವ್ಯವಸ್ಥೆ ಜಗತ್ತಿನ ಅತ್ಯಾಧುನಿಕ ವ್ಯವಸ್ಥೆಗಳಲ್ಲಿ ಒಂದಾಗಿದ್ದು ಅಮೆರಿಕವೇ ಅಳವಡಿಸಿದೆ.
ಈ ವೆಚ್ಚವನ್ನು ಪಾಕಿಸ್ತಾನ ಮತ್ತು ಅಮೆರಿಕ ಸಮಾನವಾಗಿ ಭರಿಸುತ್ತಿವೆ. ಪಾಕಿಸ್ತಾನ ಐಎಂಎಫ್ ಸಾಲಗಳ ಮೂಲಕ ಅದರ ಪಾಲನ್ನು ಮರುಪಾವತಿಸಬೇಕಾಗುತ್ತದೆ. ಇದೇ ಸಾಲಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಅಮೆರಿಕನ್ ಗುತ್ತಿಗೆದಾರರ ವೇತನ ಕೂಡ ನಿಗದಿಯಾಗುತ್ತದೆ. ಇದೊಂದು ಅಸಾಧಾರಣ ದೊಡ್ಡ ಒಪ್ಪಂದ ಮತ್ತು ಈ ತಟ್ಟೆಯ ಮಹತ್ವವನ್ನು ಹೀಗೆಯೇ ತೋರಿಸುತ್ತದೆ. ಈ ಮತ್ತಷ್ಟು ಶಕ್ತಿಶಾಲಿಯಾಗಿಸುವ ಅಂಶವೆಂದರೆ ಅದರ ವಾಯು ರಕ್ಷಣಾ ವ್ಯವಸ್ಥೆ ಜಗತ್ತಿನ ಅತ್ಯಾಧುನಿಕ ವ್ಯವಸ್ಥೆಗಳಲ್ಲಿ ಒಂದಾಗಿದ್ದು ಅಮೆರಿಕವೇ ಅಳವಡಿಸಿದೆ. ಇದರಲ್ಲಿ ಪ್ಯಾಟ್ರಿಯಟ್ ರಕ್ಷಣಾ ವ್ಯವಸ್ಥೆಯು ಸೇರಿದ್ದು ಯಾವುದೇ ಕ್ಷಿಪಣಿ ಅಥವಾ ರಾಕೆಟ್ನಿಂದ ರಕ್ಷಿಸುವ ಸಾಮರ್ಥ್ಯವಿದೆ. ಆದರೂ ಈ ಶಕ್ತಿಶೀಲವಾದ ರಕ್ಷಣೆಯ ನಡುವೆಯೂ ಎರಡು ಭಾರತೀಯ ಬ್ರಹ್ಮೋಸ್ ಭೂಮಿಯಿಂದ ಭೂಮಿಗೆ ಕ್ಷಿಪಣಿಗಳು ನೂರ್ಖಾನ್ ತಟ್ಟೆಯೊಳಗೆ ನುಗ್ಗಿದವು. ಇದು ಕೇವಲ ಆಕಸ್ಮಿಕವಲ್ಲ, ಇದೊಂದು ಆಲೋಚಿತ ಕಾರ್ಯಾಚರಣೆ. ಭಾರತೀಯ ಸೇನಾ ಮೂಲಗಳ ಪ್ರಕಾರ ಈ ದಾಳಿಯು ಯುಕ್ತಿಯುತವಾಗಿ ನಡೆದಿತ್ತು. ಇದೊಂದು ಆಲೋಚಿತ ಕಾರ್ಯಾಚರಣೆ. ಭಾರತೀಯ ಸೇನಾ ಮೂಲಗಳ ಪ್ರಕಾರ ಈ ದಾಳಿಯು ಯುಕ್ತಿಯುತವಾಗಿ ನಡೆದಿತ್ತು. ಮೊದಲಿಗೆ ಭಾರತ ಇಸ್ರೇಲ್ನ ಸಹಕಾರದಿಂದ ಅಭಿವೃದ್ಧಿಪಡಿಸಿದ ಡ್ರೋನ್ಗಳನ್ನು ಬಳಸಿಕೊಂಡು ತಟ್ಟೆಯ ಎಚ್ಚರಿಕೆ ಮತ್ತು ವಾಯು ರಕ್ಷಣಾ ವ್ಯವಸ್ಥೆಯನ್ನು ಜಾಮ್ ಮಾಡಿತು. ಈ ಡ್ರೋನ್ಗಳು ವ್ಯವಸ್ಥೆಯನ್ನು ಹೆಚ್ಚು ಶಾಖಪಡಿಸಿ ಅವುಗಳನ್ನು ನಿಷ್ಕ್ರಿಯಗೊಳಿಸಿತು. ನಂತರವೇ ಬ್ರಹ್ಮೋಸ್ ಕ್ಷಿಪಣಿಗಳು ಹೊಡೆತ ನೀಡಿದವು. ಕೆಲವು ಅಂತಾರಾಷ್ಟ್ರೀಯ ವರದಿಗಳ ಪ್ರಕಾರ ನೂರ್ಖಾನ್ ತಟ್ಟೆಯ ಅಮೆರಿಕನ್ ವಾಯು ರಕ್ಷಣಾ ವ್ಯವಸ್ಥೆ ಸಂಪೂರ್ಣವಾಗಿ ವಿಫಲವಾಯಿತು. ಇದು ಅದರ ವಿಶ್ವಾಸಾರ್ಹತೆಗೆ ಭಾರೀ ಹಾನಿಯಾಗಿದೆ. ಈ ಕಾರಣಕ್ಕೆ ಈ ಘಟನೆ ಮಹತ್ವವನ್ನು ಹೊಂದಿದೆ. ಇದನ್ನು ಕಲ್ಪಿಸಿಕೊಳ್ಳಿ, ಆ ಕ್ಷಿಪಣಿಗಳು ತಟ್ಟೆಯೊಳಗೆ ಸ್ಫೋಟಗೊಂಡಿದ್ದರೆ ಪರಿಣಾಮಗಳು ಭೀಕರವಾಗುತ್ತಿತ್ತು. ಪಾಕಿಸ್ತಾನದ ಅಣ್ವಸ್ತ್ರ ಕಮಾಂಡ್ ಸಂಪೂರ್ಣ ಎಚ್ಚರಿಕೆಯಿಲ್ಲದೆ ಸಿಕ್ಕಿಹಾಕಿಕೊಂಡಿತ್ತು. ಇದೇ ಕಾರಣಕ್ಕೆ ಭಾರತದ ಪ್ರಧಾನಮಂತ್ರಿ ಮತ್ತು ಇತರ ನಾಯಕರು ಪಾಕಿಸ್ತಾನದ ಅಣ್ವಸ್ತ್ರ ಬೆದರಿಕೆಯ ಯುಗ ಮುಕ್ತವಾಗಿದೆ ಎಂದು ಘೋಷಿಸಿದರು. ಭಾಗ್ಯವಶಾತ್ ಅಣ್ವಸ್ತ್ರಗಳಿಗೆ ಯಾವುದೇ ಹಾನಿಯಾಗಿಲ್ಲ. ಆದರೆ ಸಂದೇಶ ಸ್ಪಷ್ಟವಾಗಿತ್ತು: ಭಾರತೀಯ ಸೇನೆ ಅತ್ಯಂತ ಸುರಕ್ಷಿತ ಪ್ರವೇಶಿಸಬಲ್ಲದು. ಪಾಕಿಸ್ತಾನದ ಮುಜುಗರವು ದೂರವಾಯಿತಾದರೂ ವಾಸ್ತವಿಕತೆ ಮಾತ್ರ ಗಂಭೀರವಾಗಿದೆ. ಅಮೆರಿಕನ್ ಗುತ್ತಿಗೆದಾರರು ಮತ್ತು ಅತ್ಯಾಧುನಿಕ ವಾಯು ರಕ್ಷಣಾ ವ್ಯವಸ್ಥೆಯಿಂದ ರಕ್ಷಿಸಲ್ಪಟ್ಟ ನೂರ್ಖಾನ್ ಭಾರತ ಪ್ರವೇಶಿಸಿತು. ಪಾಕಿಸ್ತಾನ ಸರ್ಕಾರಕ್ಕೂ ಅಲ್ಲಿಯ ಅಮೆರಿಕನ್ ಕಾರ್ಯಾಚರಣೆಗಳ ಬಗ್ಗೆ ಪ್ರಶ್ನಿಸುವ ಸಾಮರ್ಥ್ಯವಿಲ್ಲ. ಆದರೂ ಭಾರತೀಯ ಸೇನೆ ಅಸಾಧ್ಯವೆನಿಸಿದ ಕಾರ್ಯವನ್ನು ಸಾಧಿಸಿತು. ಭಾರತದ ಅಣ್ವಸ್ತ್ರ ನೀತಿ ಸ್ಪಷ್ಟವಾಗಿದೆ, ಮೊದಲ ದಾಳಿ ಮಾಡುವುದಿಲ್ಲ. ಆದರೆ ಈ ಘಟನೆ ಬಗ್ಗೆ ಭಾರತ ಸರ್ಕಾರದ ಮೌನವೇ ಬಹುಮಾನವಾಗಿರುವುದು. ಭಾರತ ತೀವ್ರತೆ ಹೆಚ್ಚಿಸುವುದನ್ನು ತಪ್ಪಿಸಲು ನೂರ್ಖಾನ್ ದಾಳಿಯನ್ನು ತಗ್ಗಿಸಿ ಬಿಂಬಿಸಿದೆ. ಆದರೆ ಇದು ನಮ್ಮ ಸೇನೆಯ ಭಾರೀ ಸಾಧನೆ. ಪಾಕಿಸ್ತಾನ ಮತ್ತು ಅಮೆರಿಕ ಇಬ್ಬರೂ ಈ ಘಟನೆಯಿಂದ ತತ್ತರಿಸಿಬಿಟ್ಟಿದ್ದರು. ಅಮೆರಿಕ ಅಧ್ಯಕ್ಷ ತಕ್ಷಣ ಮಧ್ಯಪ್ರವೇಶಿಸಿ ಎರಡೂ ಕಡೆ ಶಮನವನ್ನು ಒತ್ತಾಯಿಸಿದರು. ದಾಳಿಗೆ ಮುನ್ನ ಅಮೆರಿಕ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಈ ಸಂಘರ್ಷವನ್ನು ಅಮೆರಿಕದ ವಿಷಯವಲ್ಲ ಎಂದು ನಿರ್ಲಕ್ಷ್ಯ ಮಾಡಿದ್ದರು.
ಆದರೆ ಬ್ರಹ್ಮೋಸ್ ಕ್ಷಿಪಣಿಗಳು ನೂರ್ಖಾನ್ ತಟ್ಟೆಗೆ ಬಿದ್ದಾಗ ಅಮೆರಿಕ ಇನ್ನೂ ಮುಜುಗರದಲ್ಲಿತ್ತು. ಪಾಕಿಸ್ತಾನ ಬೆದರುತ್ತಿತ್ತು. ಒಂದು ನೇರ ಹೊಡೆತದಿಂದ ಅಣ್ವಸ್ತ್ರ ಸಂಕಟ ಉಂಟಾಗಬಹುದಿತ್ತು. ಅಮೆರಿಕ ಕೂಡ ತತ್ತರಿಸಿತು. ಅದಿನಂತ ರಕ್ಷಣಾ ತಂತ್ರಜ್ಞಾನ ಪಾಕಿಸ್ತಾನದ ಅತ್ಯಂತ ಸುರಕ್ಷಿತ ವಲಯದಲ್ಲಿ ವಿಫಲವಾಯಿತು. ನನ್ನ ದೃಷ್ಟಿಯಿಂದ ಆಪರೇಷನ್ ಸಿಂಧೂರವನ್ನು ನೂರ್ಖಾನ್ ಘಟನೆಯನ್ನು ಅವಲೋಕಿಸಿ ನೋಡಿದರೆ ಈ ಘಟನೆ ಅಂತಿಮ ಯಶಸ್ಸಾಗಿ ಮೆರೆದಿದೆ. ಇದು ಭಾರತದ ಸೈನಿಕ ಸಾಮರ್ಥ್ಯಕ್ಕೆ ಸಾಕ್ಷಿ, ಒಂದು ಸಣ್ಣ ಆದರೆ ಭಾರೀ ಭೂಕಂಪ ತರುವ ಸಾಧನೆ. ಇದು ಪ್ರತಿಯೊಬ್ಬ ಭಾರತೀಯನಿಗೂ ಹೆಮ್ಮೆ ತರುವ ಕ್ಷಣ. ನಮ್ಮ ಸೇನೆ ಅಸಾಧ್ಯವೆನಿಸುವುದನ್ನು ಸಾಧಿಸಬಲ್ಲದು ಎಂಬುದರ ನೆನಪಿನಂತೆ ಈ ಕಥೆಯನ್ನು ಮರೆಮಾಡಬೇಡಿ. ಇದನ್ನು ಹಂಚಿಕೊಳ್ಳಿ, ಚರ್ಚಿಸಿ, ನಮ್ಮ ಸೇನೆಯ ಪ್ರತಿಭೆಯ ಆಚರಣೆಗೆ ಮುಂದಾಗಿರಿ. ಧನ್ಯವಾದಗಳು. ಈ ಸಂಭಾಷಣೆಯನ್ನು ಮುಂದುವರಿಸೋಣ. ಇದು ನಿಮಗೆ ಉಪಯುಕ್ತವಾಗಿದೆ. ಬೇಡವಿದ್ದರೆ ನಾನು ಇನ್ನೂ ಸ್ಪಷ್ಟವಾಗಿ ಅಥವಾ ಚಿಕ್ಕದಾಗಿ ಬೃಹದವಾಗಿ ಮಾಡಿಕೊಡಬಹುದು.